ಮಂಗಳ, ಹೇ ಮಂಗಳ.
ಬನ್ನಿ ಸ್ವಾಮಿ, ಏನು ಕೈಯಲ್ಲಿ ಚೀಲ?
ಇದು ಚೀಲ ಅಲ್ಲ ಕಣೆ, ಈ ರೈತನಿಗೆ ಆ ಭೂತಾಯಿ ಕೊಟ್ಟಂತ ಬಂಗಾರದ ಫಸಲು ಕಣೆ, ಬಂಗಾರದ ಫಸಲು ತೆಗೆದುಕೋ.
ಹಾಗಾದ್ರೆ ಈ ಸರ್ತಿ ಕಾಯಿ ಪಲ್ಯಕ್ಕೆ ಒಳ್ಳೆನೇ ರೇಟ್ ಸಿಕ್ಕಂಗಾಗಿದೆ ಅಲ್ವೇನ್ರಿ?
ಒಳ್ಳೆ ರೇಟ್ ಅಂತ ಕೇಳ್ತೀಯೇನೆ ಚಿನ್ನ. ಆ ಭೂತಾಯಿ ಬಡವನ ಮೇಲೆ ಕರುಣೆ ತೋರಿ ನಾನು ಬೆಳೆದಂತಹ ಕಾಯಿಪಲ್ಯಗೆ ಅಂತಿಂತ ರೇಟ್ ಕೊಟ್ಟಿಲ್ಲ ಕಣೆ. ಟೊಮೊಟೊ ಕಾಯಿಗೆ ಪ್ರತಿ ಕೆಜಿಗೆ 150, ಚವಳೆಕಾಯಿಗೆ 120, ಮೆಣಸಿನಕಾಯಿಗಂತರೂ 180ರಂತೆ. ಇದೇ ರೀತಿ ಪ್ರತಿದಿನ 8,000ದಂತೆ ನನಗೆ ಗಳಿಕೆ ಬಂದರೆ ಒಂದೇ ಒಂದು ತಿಂಗಳಲ್ಲಿ ಈ ನಿನ್ನ ಗಂಡ ಸಾವ್ಕಾರನಾಗಿ ಬಿಡ್ತಾನೆ ಕಣೆ, ಸಾವ್ಕಾರನಾಗಿ ಬಿಡ್ತಾನೆ.
ಸ್ವಾಮಿ.
ಯಾಕೆ ಮಂಗಳ, ಯಾಕೆ ಈ ನಿನ್ನ ಕಣ್ಣಲ್ಲಿ ನೀರು?
ಅಂದ್ರೆ ನೋಡಿ, ಹಗಲಿರುಳು ಅನ್ನೀರ ನೀವು ಕಷ್ಟಪಟ್ಟು ನೀರನ್ನು ಹಾಯಿಸಿದ್ದೀರ, ಅದಕ್ಕೆ ತಕ್ಕ ಫಲ ಸಿಕ್ಕಿದೆಯಲ್ಲ, ಅದಕ್ಕೆ ಸಂತೋಷದಿಂದ ಕಣ್ಣೀರು ಬರ್ತಿದೆ.
ಹುಚ್ಚಿ, ಈ ರೈತನಿಗೆ ಕಷ್ಟ ಎಂಬುದು ಅದೇನು ದೊಡ್ಡ ಮಾತಲ್ಲ ಕಣೆ. ಯಾಕಂದ್ರೆ ಈ ರೈತ ಹಗಲಿರುಳು ದುಡಿದು, ಚಳಿ ಮಿಸಿಲು ಚಳಿ ಮಳಿ ಬಿಸಿಲೆನ್ನದೆ ದುಡಿದು, ಈ ಬಡವ ದುಡಿದ್ರು ಈ ಬಡವನಿಗೆ ಅವನು ಬೆಳೆದಂಥ ಬೆಳೆಗೆ ಬೆಲೆನೇ ಇಲ್ದಂತಾಗಿತ್ತು. ಆದರೆ ಈ ವರ್ಷ ಆ ಮಳೆರಾಯನ ಕೃಪೆಯಿಂದ ಚೆನ್ನಾಗಿ ಬಂತು. ಯಾಕಂದ್ರೆ ಈ ರೈತ ಕಷ್ಟವೆಂಬ ಆ ನಗಕ್ಕೆ ಹೆಗಲು ಕೊಟ್ಟು, ಸುಖವೆಂಬ ಈ ಉಡಿಯನ್ನು ಕಟ್ಟಿ, ಸಂತೋಷವೆಂಬ ಒಂದೊಂದು ಬೀಜನ ಬಿತ್ತಿ ಬೆಳೆಯೋದು ಅಷ್ಟು ಸುಲಭ ಅಲ್ಲ ಕಣೆ, ಅಷ್ಟು ಸುಲಭ ಅಲ್ಲ. ಮಂಗಳ, ನೀನು ಈ ರೀತಿ ಅಳಬೇಡ ಕಣೆ. ನೀನಾದ್ರೆ ನನಗೇಕೋ ಸಂಕೋಚ ಅನ್ಸತ್ತೆ, ಆದರೂ ಅಡ್ಡಿ ಇಲ್ಲ. ನೀನು ಅಳೋದ್ರಿಂದ ಮುದ್ದಾಗಿ ಕಾಣ್ತೀಯ.
ಆಹಾ, ನೋಡಿ ಸ್ವಾಮಿ, ನಿಮ್ಮಂಥ ಮುಗ್ಧ ಮನಸ್ಸಿನಂತ ನಿಮ್ಮಂಥವ್ರ ಕೈ ಹಿಡಿದು ನೀವು ನನ್ನ ಬಾಳಿಗೆ ಶಕ್ತಿಯಾಗಿ ಸಿಕ್ಕಿದ್ದೀರಲ್ಲ, ನನ್ನ ಬಾಳು ಸಾರ್ಥಕ ಆಯಿತು. ಹಾ ನೋಡಿ, ನೀವು ಹೇಳುವ ಒಂದೊಂದು ಮಾತು ನಾನು ನೆನ್ಸ್ಕೊತಾ ಇದ್ರೆ ನನಗೆ ಇಲ್ಲೇ ಸ್ವರ್ಗ ಸಿಕ್ಕಂಗಾಗ್ತಾ ಇದೆ.
ನನಗೆ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿ ಮಾತು ನನಗೆ ವೇದವಾಕ್ಯ. ಹಾ ಮಂಗಳ, ಈ ಸಂತೋಷದ ಸಂಭ್ರಮದಲ್ಲಿ ನನ್ನೊಂದಿಗೆ ಹಾಡಿ ಕುಣಿಬಾರ್ದೆ?